ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಭೂಮಿ ಪೂಜೆಗೆ ಶಿಡ್ಲಘಟ್ಟದಲ್ಲಿ ಸಜ್ಜು, ಉದ್ಯಮಿ ಸಂದೀಪ್ ರೆಡ್ಡಿ ಆಹ್ವಾನ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಏಪ್ರಿಲ್ 14ರಂದು ಶಿಡ್ಲಘಟ್ಟ ನಗರದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ ನಿರ್ಮಾಣದ ಭೂಮಿ ಪೂಜೆ ನಡೆಯಲಿದ್ದು, ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಮತದಾರರು, ನನ್ನ ಆತ್ಮೀಯ ಹಿಂಬಾಲಕರು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುದಿನಗಳ ಕನಸು ಪೂರ್ಣಗೊಳ್ಳುತ್ತಿರುವ ಸಂಭ್ರಮದ ಕ್ಷಣದಲ್ಲಿ ಭಾಗವಹಿಸಲು ಕರೆ ನೀಡಿದರು. ಅವರು ತಮ್ಮ ವಿಡಿಯೋ ಸಂದೇಶದಲ್ಲಿ ಮಾತನಾಡಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ನಮ್ಮ ರವಿ ಅಣ್ಣನವರ ನೇತೃತ್ವದಲ್ಲಿ ನಡೆಯುತ್ತಿರುವ ಮಹತ್ತರ ಕಾರ್ಯಕ್ರಮವಾಗಿದೆ. ಅನೇಕ ವರ್ಷಗಳಿಂದ ಜನರು ಕಾಯುತ್ತಿದ್ದ ಅಂಬೇಡ್ಕರ್ ಭವನಕ್ಕೆ ಭೂಮಿ ಪೂಜೆ ನೆರವೇರಲಿದ್ದು, ನಮ್ಮೆಲ್ಲರ ಕನಸಿನ ಫಲವಾಗಲಿದೆ ಎಂದು ಹೇಳಿದರು. ಅಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹತ್ವವನ್ನು ವಿವರಿಸಿದ ಅವರು, ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಅಥವಾ ಸಮುದಾಯಕ್ಕೆ ಸೀಮಿತರಲ್ಲ. ಅವರು ಭಾರತೀಯ ಸಮಾಜದ ಪ್ರತಿಯೊಬ್ಬರ ಹಕ್ಕುಗಳಿಗಾಗಿ ಹೋರಾಡಿದ ಮಹಾನ್ ನಾಯಕ. ಅವರು ರಚಿಸಿದ ಸಂವಿಧಾನದಿಂದ ನಾವು ಹಕ್ಕುಗಳು, ಸ್ವಾತಂತ್ರ್ಯ, ಸಮಾನತೆ ಪಡೆಯುತ್ತಿರುವೆವು. ಅವರ ಕೊಡುಗೆ ನಮಗೆ ಸ್ಮರಣೀಯವಾಗಿರಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ನಿಮಿತ್ತ ಕ್ಷೇತ್ರದ ದಿಬ್ಬೂರಹಳ್ಳಿ, ತಿಮ್ಮಸಂದ್ರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಜನರಿಗೆ ಸಂದೀಪ್ ರೆಡ್ಡಿ ಅವರು ಮುಕ್ತ ಆಹ್ವಾನ ನೀಡಿದರು. ನಾವು ಎಲ್ಲರೂ ಸೇರಿ ಈ ಜಯಂತಿ ಹಬ್ಬವನ್ನು ಭವ್ಯವಾಗಿ ಆಚರಿಸೋಣ. ಪ್ರತಿ ಹಳ್ಳಿಗಳಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಅವರ ಆದರ್ಶಗಳನ್ನು ಸ್ಮರಿಸೋಣ. ಇದು ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸುವ ಹಬ್ಬವಾಗಿದೆ ಎಂದು ಹೇಳಿದರು. ಅಂತಿಮವಾಗಿ, ನಾನು ನನ್ನ ಕ್ಷೇತ್ರದ ಜನರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದೇನೆ. 14ನೇ ತಾರೀಕು ಶಿಡ್ಲಘಟ್ಟದಲ್ಲಿ ಎಲ್ಲರೂ ಭೇಟಿಯಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಮ್ಮ ಗೌರವ ಸಲ್ಲಿಸೋಣ ಎಂದು ಸಂದೀಪ್ ರೆಡ್ಡಿ ಹೇಳಿದರು.
ಈ ತಿಂಗಳಿನ 14ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ದು ಅಂಬೇಡ್ಕರ್ ಭವನ ತುಂಬಾ ದಿವಸಗಳ ಕನಸು. ನಮ್ಮ ರವಿ ಅಣ್ಣನವರ ನೇತೃತ್ವದಲ್ಲಿ ಅದು ಉದ್ಘಾಟನೆ ಆಗ್ತಾ ಇದೆ ಶಿಡ್ಲಘಟ್ಟದಲ್ಲಿ. ಅದು ತುಂಬಾ ಜನಗಳ ಕನಸು ಕೂಡ, ಅದು ಎಷ್ಟೋ ವರ್ಷಗಳ ಕನಸು. ಅದ್ರ ಜೊತೆ ಅಂಬೇಡ್ಕರ್ ಅಂತ ಬಂದಾಗ ಅವರು ಒಬ್ಬ ಜಾತಿಗೋ ಏನಕ್ಕೋ ಸೀಮಿತ ಅಲ್ಲ, ಅವರು ಎಲ್ಲರ ಜೀವನಗಳಲ್ಲೂ ಕೂಡ ಅವರ ಪಾತ್ರ ಇದೆ. ಸೊ ಇದನ್ನ ಈ ಸಂದರ್ಭನ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡೋಣ. ನನ್ನ ಕ್ಷೇತ್ರದಿಂದ, ನನ್ನ ದಿಬ್ಬರಳ್ಳಿ ಹಾಗೂ ಈ ತಿಮ್ಮಸಂದ್ರ ಕ್ಷೇತ್ರದಿಂದ ನನ್ನ ಜೊತೆ ಯಾರ್ಯಾರು ಪಾಲ್ಗೊಳ್ಬೇಕು ಅಂತಿದ್ದೀರೋ ಎಲ್ಲ ಮುಕ್ತವಾಗಿ ಬನ್ನಿ, ಮುಕ್ತವಾಗಿ ಹೋಗೋಣ. ನಮ್ಮ ಸಪೋರ್ಟ್ ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಗೆ ತೋರ್ಸೋಣ ಅಂತ ಹೇಳ್ತಾ ನಿಮ್ಮನ್ನ ಅವತ್ತು ಕಾಣ್ತೀನಿ. ನೀವೆಲ್ಲ ಊರುಗಳಲ್ಲೂ, ಎಲ್ಲ ಊರುಗಳಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳಿಗೆ ಪೂಜೆ ಮಾಡಿ, ಅವರ ಏನು ನೇತೃತ್ವದಲ್ಲಿ ಏನು ನಮ್ಮ ಸಂವಿಧಾನ ರಚಿಸಿದೆ ಅದರಿಂದನೇ ನಮ್ಮನ್ನೆಲ್ಲ ಕಾಪಾಡಕ್ ಸಾಧ್ಯ ಆಗಿದೆ. ಅವ್ರದ್ದು ಅನೇಕ ದಿನಗಳಿಂದ ಸಾಧ್ಯ ಆಗಿದೆ. ಸೊ ಅವರು ಕೊಡೋ ಗೌರವ ನಾವು ಕೊಡಲೇಬೇಕು. ಇದನ್ನೊಂದು ದೊಡ್ಡ ಹಬ್ಬ ಆಗಿ ಮಾಡಬೇಕು ಅಂತ ನನ್ನ ಅನಿಸಿಕೆ. ಎಲ್ಲರೂ ಸೇರೋಣ, ಎಲ್ಲ ದೊಡ್ಡ ಮಟ್ಟಿಗೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರೂ ನೋಡೋಣ, ಎಸ್ಪೆಷಲಿ 14ನೇ ತಾರೀಕು ಎಲ್ಲರೂ ಸಿಗೋಣ. ನಾವು ನಮ್ಮ ಕ್ಷೇತ್ರದಿಂದ ನಾವು ಕೂಡ ಬರ್ತೀವಿ, ಒಟ್ಟಿಗೆ ಅಲ್ಲಿ ಸಿಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.